ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat ಎಂದಿನಂತೆ ತಮ್ಮೆದುರು ಹಾಜರಾಗಿದ್ದೀನಿ. ಇದು ನನ್ನ ಡಿಜಿಟಲ್ ವಾಹಿನಿ. ತಾವಿದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ. ತಮ್ಮ ಸಹಾಯವೇ ನನಗೆ ಶ್ರೀರಕ್ಷೆ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಕೃಪಾಶೀರ್ವಾದ ಇರಲಿ. ಚಂದ್ರಯಾನ 3 ಇಡೀ ದೇಶ ಮಾತ್ರ ಅಲ್ಲ, ವಿಶ್ವ ಕೂಡ ಇದಕ್ಕಾಗಿ ಕಾಯ್ತಾ ಇದೆ. ನಾಳೆ ನಮ್ಮ ಚಂದ್ರಯಾನದ ರೋವರ್ ಚಂದ್ರನ ಮೇಲೆ ಇಳಿಯಲಿದೆ. ಅದು ಯಶಸ್ವಿಯಾಗಲಿ ಅಂತ ಇಡೀ ದೇಶದ ಜನ ಪ್ರಾರ್ಥಿಸ್ತಾ ಇದ್ದಾರೆ. ಹಿಂದೂಗಳು ಹೋಮ ಹವನಗಳನ್ನು ಮಾಡ್ತಾ ಇದ್ದಾರೆ, ಮುಸ್ಲಿಮರು ನಮಾಜ್ ಮಾಡಿ ಪ್ರಾರ್ಥನೆ ಸಲ್ಲಿಸ್ತಿದ್ದಾರೆ, ಕ್ರಿಶ್ಚಿಯನರು ಸಲ್ಲಿಸ್ತಿದ್ದಾರೆ. ಎಲ್ಲರದ್ದು ಒಂದೇ ಆಸೆ, ಈ ಒಂದು ಚಂದ್ರಯಾನ ಏನಿದೆ ಅದು ಯಶಸ್ವಿಯಾಗಲಿ. ನಾವು ಕೂಡ ಚಂದ್ರಯಾನದ ಯಶಸ್ಸಿಗೆ ನಾವು ನಂಬಿದ ಶಕ್ತಿಗೆ, ದೇವರಿಗೆ ಪ್ರಾರ್ಥಿಸೋಣ, ಇದು ಯಶಸ್ವಿಯಾಗಲಿ ಅಂತ. ಸೊ ಈ ನಡುವೆ ಇವತ್ತು ಚಿತ್ರನಟ ಪ್ರಕಾಶ್ ರಾಜ್ ಮಾಡಿರುವ ಒಂದು ಟ್ವೀಟ್ ವಿವಾದಕ್ಕೆ ಕಾರಣ ಆಗಿದೆ. ಪ್ರಕಾಶ್ ರಾಜ್ ಅವರು ಚಂದ್ರಯಾನವನ್ನು, ವಿಜ್ಞಾನಿಗಳನ್ನು ಅವಮಾನಿಸಿದ್ದಾರೆ ಅನ್ನುವುದು ದೂರು. ಶ್ರೀರಾಮ ಸೇನೆ ಕೆಲವೆಡೆ ಉತ್ತರ ಕರ್ನಾಟಕದಲ್ಲಿ ಪೊಲೀಸ್ ಅವರಿಗೂ ಕೂಡ ದೂರು ಕೊಟ್ಟಿದೆ. FIR ಏನಿದೆ ಅದು ದಾಖಲಾಗಿದೆ ಅನ್ನುವ ವದಂತಿ ಇದೆ. ಪ್ರಕಾಶ್ ರಾಜ್ ಅವರು ಈ ಟ್ವೀಟ್ ಏನು ಮಾಡಿದ್ರು, ಯಾವ ಫೋಟೋ ಹಾಕಿದ್ರು ಅದು ಹೇಳುವುದಕ್ಕಿಂತ ಮೊದಲು ನಾನು ಒಂದು ವಿಚಾರವನ್ನು ಸ್ಪಷ್ಟಪಡಿಸೋದಕ್ಕೆ ಬಯಸ್ತೀನಿ. ಪ್ರಕಾಶ್ ರಾಜ್ ಅವರು ಚಂದ್ರಯಾನವನ್ನು ಅವಮಾನಿಸಿದರೆ, ನಮ್ಮ ವಿಜ್ಞಾನಿಗಳನ್ನು ಅವಮಾನಿಸಿದರೆ ಅವರನ್ನು ಬಂಧಿಸಿ ಜೈಲಿಗೆ ಕಳಿಸಿ, ಯಾರ ಆಕ್ಷೇಪ ಕೂಡ ಇಲ್ಲ. ನಮ್ಮ ವಿಜ್ಞಾನಿಗಳ ಸಾಧನೆಯನ್ನು ಅಲ್ಲಗಳೆದರೆ ಅವರಿಗೆ ತಕ್ಕ ಶಿಕ್ಷೆ ಆಗಲೇಬೇಕು, ಅವರು ಯಾರೇ ಮಾಡಿರಲಿ. ಯಾಕೆಂದರೆ ಇಸ್ರೋ 60ರ ದಶಕದಲ್ಲಿ ಪ್ರಾರಂಭವಾದ ಇಸ್ರೋ ಇವತ್ತು ವಿಶ್ವದಲ್ಲಿಯೇ ಅತ್ಯುತ್ತಮ ಬಾಹ್ಯಾಕಾಶ ಸಂಸ್ಥೆಯಾಗಿ ಬೆಳೆದು ನಿಂತಿದೆ. ಇಲ್ಲಿ ತ್ಯಾಗ ಇದೆ, ಇಲ್ಲಿ ಬಲಿದಾನ ಇದೆ, ಇಲ್ಲಿ ಕನಸಿದೆ, ಕನಸನ್ನು ನನಸುಗೊಳಿಸುವ ಛಲ ಇದೆ. 60ರ ದಶಕದಲ್ಲಿ ಪ್ರಾರಂಭ ಆದದ್ದು. ಅದರ ಹಿಂದೆ ಸಾರಾಬಾಯಿ ಅಂತವರಿದ್ದಾರೆ, ಹಲವು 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 ವಿಜ್ಞಾನಿಗಳಿದ್ದಾರೆ. ವಿದೇಶಕ್ಕೆ ಹೋಗಿ ಬಾಹ್ಯಾಕಾಶ ತಂತ್ರಜ್ಞಾನವನ್ನು ಕಲಿತು ಭಾರತಕ್ಕೆ ಬಂದು ಭಾರತದ ಬಾಹ್ಯಾಕಾಶ ಇತಿಹಾಸವನ್ನು ಉಜ್ವಲವಾಗುವಂತೆ ಮಾಡಿದವರು. ಅವರಿಗೆ ಅವಮಾನ ಮಾಡುವ ಹಕ್ಕು ಯಾರಿಗೂ ಇಲ್ಲ. ಸೊ ಈಗ ವಿಚಾರಕ್ಕೆ ಬರ್ತೀನಿ. ಪ್ರಕಾಶ್ ರೈ ತಪ್ಪು ಮಾಡಿದರೆ ಅವರನ್ನು ಗಲ್ಲಿಗೆ ಬೇಕಾದರೂ ಹಾಕಿ, I have no objection. ಅವರ ಟ್ವೀಟ್ ಏನಿದೆ ಆ ಟ್ವೀಟ್ ತಪ್ಪಾಗಿದ್ದರೆ, ಅದು ಯಾರನ್ನೋ ಅವಮಾನಿಸ್ತಾ ಇದ್ದರೆ ಅವರಿಗೆ ಕ್ಷಮಾರ್ಹರಲ್ಲ. I agree for that. ಹಾಗಿದ್ದರೆ ಟ್ವೀಟ್ನಲ್ಲಿ ಇರೋದೇನು?
ಟ್ವೀಟ್ನಲ್ಲಿ ಏನಿದೆ ಅನ್ನೋದಕ್ಕಿಂತ ಮೊದಲು ನಾನು ಕೆಲವು ಅಂಶಗಳನ್ನು ಪ್ರಸ್ತಾಪಿಸಬೇಕು. ಸೊ ಪ್ರಕಾಶ್ ರಾಜ್ ಅವರು ತಪ್ಪು ಮಾಡಿದರೆ ದೇಶದ ವಿಜ್ಞಾನಿಗಳಿಗೆ, ಬಾಹ್ಯಾಕಾಶ ವಿಜ್ಞಾನಿಗಳಿಗೆ, ನಮ್ಮ ಸಾಧನೆಗೆ ಅವಮಾನ ಮಾಡಿದರೆ ಅವರು ಕ್ಷಮಾರ್ಹರಲ್ಲ. ಹಾಗಿದ್ರೆ ಅವರು ಮಾಡಿರುವ ಟ್ವೀಟ್ ಏನು? ಅದಕ್ಕಿಂತ ಮೊದಲು ನಾನು ಎರಡು ವಿಚಾರಗಳನ್ನು ಹೇಳಬೇಕು. ಒಂದು, ಈ ದೇಶದಲ್ಲಿ ವ್ಯಂಗ್ಯ ಅನ್ನುವುದು, ಹಾಸ್ಯ ಅನ್ನುವುದು ಮೊದಲಿಂದ ಇದ್ದದ್ದು. ಮೊದಲ ಬಾರಿಗೆ ಯಾವಾಗ ಚಂದ್ರನ ಮೇಲೆ ಮನುಷ್ಯ ಇಳಿದನೋ, ನೀಲ್ ಆರ್ಮ್ಸ್ಟ್ರಾಂಗ್ 69ನೇ ಇಸ್ವಿ ಅಂತ ನನ್ನ ನೆನಪು, ಸಬ್ಜೆಕ್ಟು ಕರೆಕ್ಷನ್. ಆಗ ಜೋಕ್ಗಳು, ಕಾರ್ಟೂನ್ಗಳು ಬರ್ತಿದ್ವು. ನೀಲ್ ಆರ್ಮ್ಸ್ಟ್ರಾಂಗ್ ಹೋಗ್ಬಿಟ್ಟು ಅಲ್ಲಿ ಹೋಗಿ ಇಳಿದು ನೋಡ್ತಾನೆ ಚಂದ್ರನ ಮೇಲೆ. ಕೆಲವು ಕಾರ್ಟೂನ್ಗಳ ಪ್ರಕಾರ ಅಲ್ಲಿ ಆಗಲೇ ಒಂದು ಉಡುಪಿ ಬ್ರಾಹ್ಮಣರ ಹೋಟೆಲ್ ಇತ್ತು ಅನ್ನೋದೊಂದು ಜೋಕು. ಅಂದರೆ ಉಡುಪಿ ಬ್ರಾಹ್ಮಣರು ಎಲ್ಲೆಡೆ ಹೋಟೆಲ್ಗಳನ್ನು ಮಾಡ್ತಾರೆ ಅನ್ನೋದನ್ನು ಹೇಳುವಂಥ ಇದು ಟೀಕೆ ಕೂಡ ಅಲ್ಲ, ಒಂದು ರೀತಿಯ ಶ್ಲಾಘನೆ. ಇದಾದ ಮೇಲೆ ಕೆಲವು ವ್ಯಂಗ್ಯಚಿತ್ರಗಳು ಬಂದು ಅದರ ಪ್ರಕಾರ ಆದದ್ದು ಏನು ಗೊತ್ತಾ? ಯಾರೋ ನೀಲ್ ಆರ್ಮ್ಸ್ಟ್ರಾಂಗ್ ಹೋಗ್ಬಿಟ್ಟು ನೋಡ್ತಾನೆ, ಅಲ್ಲಿ ಯಾರೋ ಒಂದು ಮಲಯಾಳಿಗಳು ಬಂದ್ಬಿಟ್ಟು ಒಂದು ಟೀ ಅಂಗಡಿ ತೆಗೆದಿದ್ದಾರೆ ಅಂತ. ಅಂದರೆ ಅವರು ಕೂಡ ಚಂದ್ರನಲ್ಲಿಗೆ ಅಂದರೆ ಹೋಗುವಟ್ಟು ಉದ್ಯಮಶೀಲರು ಅಂತ. This is also an appreciation. ಒಂದೊಮ್ಮೆ ಬೇಜಾರು ಮಾಡ್ಕೊಳ್ಳೋದಿದ್ರೆ ಇಂಥದ್ದು ಬಂದಾಗ ಎಸ್, ಮಲಯಾಳಿಗಳು ಬೇಜಾರು ಮಾಡ್ಕೋಬೇಕು ಅಥವಾ ಉಡುಪಿ ಹೋಟೆಲ್ನವ್ರು ಬೇಜಾರು ಮಾಡ್ಕೊಳ್ಳೋದೇ ಇಲ್ಲ. ಇದೊಂದು ರೀತಿಯ ಶ್ಲಾಘನೆ. ಇಂಥದ್ದು ಆ ಕಾಲದಲ್ಲಿ ಕಾರ್ಟೂನ್ಗಳೆಲ್ಲ ಬಂದಿತ್ತು ಮೊದಲ ಚಂದ್ರಯಾನ ನಡೆದಂಥ ಸಂದರ್ಭದಲ್ಲಿ. ಇವಾಗ ಪ್ರಕಾಶ್ ರಾಜ್ ಟ್ವೀಟ್ ಮಾಡಿದ್ದು ಹಾಗೇನೆ ಆ ಫೋಟೋದಲ್ಲಿ, ಆ ವ್ಯಂಗ್ಯಚಿತ್ರದಲ್ಲಿ ಮಲಯಾಳಿ ಒಬ್ಬ ಟೀಯನ್ನು ಜೀ ಅಂತ ಹಾಕ್ತಾ ಇದ್ದಾನೆ. ಇದು ಚಂದ್ರನಿಂದ ಬಂದ ಮೊದಲ ಫೋಟೋ ಅನ್ನುವುದು ಅದರ ಒಕ್ಕಣೆ. ಇದರ ಅರ್ಥ ಏನು? ಇದನ್ನು ಗಂಭೀರವಾಗಿ ಸ್ವೀಕರಿಸಬೇಕು ಅಥವಾ ಇದು ನಮ್ಮ ವಿಜ್ಞಾನಿಗಳಿಗೆ ಮಾಡಿದ ಅವಮಾನ ಅನ್ನೋದು. ಇದು ವಿಜ್ಞಾನಿಗಳಿಗೆ ಯಾವ ದೃಷ್ಟಿಯಿಂದನೂ ಸಂಬಂಧ ಇಲ್ದಿರೋದು, ಇಸ್ರೋಗೂ ಸಂಬಂಧ ಇಲ್ದಿರೋದು, ಇಸ್ರೋದ ಸಂಶೋಧನೆಗೂ ಸಂಬಂಧ ಇಲ್ದಿರೋದು. ಇಲ್ಲಿ ಮಲಯಾಳಿಗಳ ಒಬ್ಬ ಮೊದಲೇ ಇದ್ದ ಅನ್ನುವ ಹಳೆಯದ್ದು ಇದು ಜೋಕ್. ಅದು ಎಲ್ಲೋ ಅವರ ಉದ್ಯಮಶೀಲತೆ. ಚಂದ್ರನಲ್ಲಿರಲಿ, ಮಂಗಳನಲ್ಲಿರಲಿ, ಶುಕ್ಲನಲ್ಲಿರಲಿ, ಮೊದಲು ಮಲಯಾಳಿಗಳು ಹೋಗ್ಬಿಟ್ಟಿರ್ತಾರೆ. ಹೋಗ್ಬಿಟ್ಟು ಮಲಯಾಳಿ ಟೀ ಜೀ ಅಂತ ಗೊತ್ತಲ್ಲ, ಮೀಟ್ರ್ ಟೀ ಎಲ್ಲ ಅಂತ ಕರ್ನಾಟಕ ಭಾಳ ಅದ್ಭುತವಾದ ಟೀ ಮಾಡ್ತಾರೆ ಅವರು. ಅವರು ಹೋಗಿದ್ದರು.
ಇದು ಗಂಭೀರವಾಗಿ ತೆಗೆದುಕೊಳ್ಳುವ ವಿಚಾರನ ಅಥವಾ ನಕ್ಕು ಬಿಡೋ ಅಂಥ ವಿಚಾರನ? ಯಾವುದಾದರೂ ದೃಷ್ಟಿಯಿಂದ ಈಗ FIR ದಾಖಲು ಮಾಡಲಾಗಿದೆ, ನ್ಯಾಯಾಲಯಕ್ಕೆ ಹೋಗ್ಬೋದು, ವಿಚಾರಣೆ ನಡೀಬೋದು, ನನ್ನ ಆಕ್ಷೇಪ ಇಲ್ಲ. ಇದನ್ನು ನೀವು ಹೇಗೆ ನಮ್ಮ ವಿಜ್ಞಾನಿಗಳು ಇಸ್ರೋ ಅವಮಾನ ಮಾಡಿದ್ದು ಅಂತ ಸ್ವೀಕಾರ ಮಾಡ್ತೀರಿ? In what way? ಹಾಸ್ಯ ಪ್ರಜ್ಞೆನೇ ಹೊರಟು ಹೋಗ್ಬಿಟ್ಟಿದೆಯಾ ನಮಗೆ? ಹಾಸ್ಯ ಪ್ರಜ್ಞೆಯನ್ನು ಕಳ್ಕೊಬಿಟ್ಟಿದ್ದೀವಿ ಅಂತ ನಾವು ಎಲ್ಲಿವರೆಗೆ ಬಂದು ನಿಂತಿದ್ವಿ ನೋಡಿ. ನಾನು ಇನ್ನೂ ಕೆಲವು ಸಂದರ್ಭದಲ್ಲಿ ಹೇಳಿದ್ದೀನಿ, ಜವಾಹರ್ಲಾಲ್ ನೆಹರು ಈಗ ಇವರೆಲ್ಲ ಬೈಕೊಂಡು ಓಡಾಡ್ತಾರಲ್ಲ, ಅವರು ಎಂಥವರಾಗಿದ್ದರು ಅಂದರೆ ಅವಾಗ ಶಂಕರ್ಸ್ ವೀಕ್ಲಿ ಅಂತ ಇತ್ತು. ಶಂಕರ್ ಅನ್ನುವ ಕಾರ್ಟೂನಿಸ್ಟ್ ಇದ್ದರು. ಅವರು ನೆಹರು ಅವರ ಮೇಲೆ ಸದಾ ಕಾರ್ಟೂನ್ಗಳನ್ನು ಬರೀತಿದ್ರು, ವ್ಯಂಗ್ಯವಾಗಿ ನೆಹರು ಅವರ ಕಾಲೆಳಿತಾ ಇದ್ದರು. ಅಂಥ ಸನ್ನಿವೇಶದಲ್ಲಿ ನೆಹರು ತಮ್ಮ ಕಾರ್ಯಾಲಯ ಕೇಳ್ತಿದ್ದಾರಂತ, ಶಂಕರ್ ಅವರಿಗೆ ನಾಳೆ ಬೆಳಗ್ಗೆ ತಿಂಡಿ ತಿನ್ನಕ್ಕೆ ಬರೋಕ್ಕೆ ಹೇಳಿ ಅಂತ ಕರೆದ್ಬಿಟ್ಟು ಇವ್ರು ಹೋಗ್ಬಿಟ್ಟು ಶಂಕರ್ ಜೊತೆ ಕಾಫಿ ತಿಂಡಿ ಮಾಡ್ತಾ ಬೆಳಗಿನ ಉಪಹಾರ ಮಾಡ್ತಾ ನೆಹರು ಜೋಕ್ ಮಾಡ್ತಿದ್ದಾರಂತೆ, ನಿಮ್ಮ ನನ್ನ ಮೇಲೆ ಮಾಡಿದ ಕಾರ್ಟೂನು ಹೇಗಿತ್ತು ಅಂತ. ಈಗ ಪ್ರಧಾನಿಗಳ ಮೇಲೆ ಇನ್ನೊಬ್ಬರ ಮೇಲೆ ನೀವು ಕಾರ್ಟೂನ್ ಮಾಡಿದರೆ ದೇಶದ್ರೋಹದ ಮೇಲೆ ಒಳಗೆ ಹಾಕಿ ಜಾಡಿಸ್ಬಿಟ್ಟಿರ್ತಾರೆ. ಬದಲಾಗ್ತಾವು, ನಾವು ಹಾಸ್ಯ ಪ್ರಜ್ಞೆಯನ್ನು ಕಳ್ಕೊತಾ ಇದ್ದೀವಿ. ಯಾವುದನ್ನು ಹಾಸ್ಯ ಮಾಡಿಕೂಡುದು ಅನ್ನೋದೇನಿದೆ ಆ ಸ್ಥಿತಿಗೆ ನಿಜವಾಗಿ ನಾನು ದೇಶಭಕ್ತಿ ವಿರೋಧಿ ಅಲ್ಲ, ಇಸ್ರೋ ವಿರೋಧಿ ಅಲ್ಲ. I will clarify it to you. ಅವಮಾನ ಮಾಡಿದರೆ ತಪ್ಪು, ಆದರೆ ಇದರಲ್ಲಿ ಅವಮಾನ ಎಲ್ಲಿ ಬಂತು ಅನ್ನೋದು ನನ್ನ ಪ್ರಶ್ನೆ. ಇದು ಪ್ರಕಾಶ್ ರವರು ಇಸ್ರೋಗೆ ಅವಮಾನ ಮಾಡಿದರೆ ಅವ್ರನ್ನ ಬಡಿದು ಒಳಗಾಕಿ ಸ್ವಾಮಿ, ಯಾರು ಬೇಡ ಅಂದದ್ದು? ಕೇಸ್ ಹಾಕಿಸಿ ಬೇಡ. ಆದರೆ ಇದು ಯಾವ ದೃಷ್ಟಿಯಿಂದ? ಇದಕ್ಕೆ ನಾನು ಹೇಳಿದಾಗ ಎಸ್ ಮಲಯಾಳಿಗಳು ಬೇಜಾರು ಮಾಡ್ಕೋಬೋದು, ಆದರೂ ಅದು ಬೇಜಾರು ಮಾಡ್ಕೋ ಕಾರಣ ಇಲ್ಲ. ರೇ ನೋಡ್ರಿ, ಚಂದ್ರಲೋಕದಲ್ಲೋ ಮಂಗಳ ಲೋಕದಲ್ಲೋ ಮೊದಲು ನಾವು ಕಾಕಾ ಟೀ ಅಂಗಡಿ, ಕಾಕಾ ಟೀ ಅಂಗಡಿ ಟೀ ಭಾಳ ಚೆನ್ನಾಗಿರುತ್ತೆ. ನಾವೆಲ್ಲ ಕಾಕಾ ಟೀ ಕುಡಿತಾ ಇದ್ವಿ. ನಮ್ಮದು ಆ್ಯಕ್ಚುಲಿ ಮಲ್ಲೇಶ್ವರಂ ಸರ್ಕಲ್ನಲ್ಲಿ ನನ್ನೊಂದು ರೂಮ್ ಇತ್ತು. ಅದರಲ್ಲಿ ಈ KC general hospital ಅಂತಿದೆ ನೋಡಿ, ಅದರ ಎದುರುಗಡೆ ಒಬ್ಬ ಕಾಕ ಅದ್ಭುತವಾಗಿ ಟೀ ಮಾಡ್ತಿದ್ದ ಅವನು. ಅವನದು ಮೀಟ್ರಿಗೆ ಎಷ್ಟು ಮೀಟ್ರ್ ಅಂತ ಹಿಂಗೆ ಟೀ ಹಾಕ್ಬಿಟ್ರೆ ಜೀ ಅಂತ ಮೇಲೆ ಕೈ ಎತ್ತಿದ್ರೆ ಮೇಲಿಂದ ಕೆಳಗಡೆವರೆಗೆ. ಅದನ್ನ ಕೆ ಟೀ ಅಂತ ಅನ್ನೋದು, ಖಡಕ್ ಟೀ ಅಂತ. ನಾವು ರಾತ್ರಿ ಅದು ಅವನು 1 ಗಂಟೆಗೆ ಬಾಗಿಲಾಗ್ತಿದ್ದ. 1 ಗಂಟೆ ಹೊತ್ತಿಗೆ ನಾವು ನಮ್ಮ ಸ್ನೇಹಿತರು ಅಲ್ಲಿ ಬಂದು ಟೀ ಕುಡಿತಾ ಇದ್ವಿ. ಆ ಕಾಕ ಅಂದರೆ ಕಾಕ ಟೀನೇ ಪಾಪ್ಯುಲರ್ ಆದ್ದು. ಅದ್ರ ಜೊತೆಗೆ ಮಲಯಾಳಿಗಳು ಈವನ್ ಇಂಡಿಯಾದಲ್ಲ, ವಿಶ್ವದ ಎಲ್ಲ ಕಡೆಯೂ ಮಲಯಾಳಿಗಳಿದ್ದಾರೆ, ಎಲ್ಲ ಕಡೆ ಇದ್ದಾರೆ. ಬಿಸ್ನೆಸ್ಸನ್ನು ಎಕ್ಸ್ಪಾಂಡ್ ಮಾಡಿದ್ರೆ this very good, they are very good business man ಅವಳಲ್ಲಿದ್ದಾರೆ. So ಹಾಗೇನೆ ಯಾವುದೋ ಗ್ರಹದಲ್ಲಿ, ಉಪಗ್ರಹದಲ್ಲಿ, ಇನ್ನೊಂದರಲ್ಲಿ ಮತ್ತೊಂದರಲ್ಲೂ ಕೂಡ ಮಲಯಾಳಿಗಳು ಹೋಗಿ ಅವರು ಚಹಾ ದುಕಾನ್ ತೆಗೆದ್ರು ಅಂತ ಅಂದರೆ ಅದನ್ನ ನಕ್ಕು ಬಿಡ್ಬೇಕಲ್ವ?
ಇದನ್ನೊಂದು ಪ್ರಕರಣದಂಥದ್ದು ಸ್ಥಿತಿನೇ. ಇದ್ರ ಜೊತೆಗೆ ನಾನು ಕೆಲವು BJPಯ ಪ್ರತಿಕ್ರಿಯೆ ನೋಡಿದೆ. ಆರ್ ಅಶೋಕ್ ಅವರೊಂದು ಪ್ರತಿಕ್ರಿಯೆ, ವಿಜ್ಞಾನಿಗಳನ್ನು ಇಲ್ಲಿ ಟೀ ಮಾರಾಟ ಮಾಡುವನನ್ನಾಗಿ ತೋರಿಸಲಾಗಿದೆ, ಇದು ನನಗೆ ನೋವಾಗಿದೆ. ಅದು ಭಾಳ ಸ್ಪಷ್ಟವಾಗಿ ಹೇಳುತ್ತೆ, this first photo after landing in a moon. ಇದು ಮೊದಲ ಫೋಟೋ ಕಂಡ್ರಿ. ಅದು ಆ ಮೊದಲ ಫೋಟೋ ಯಾರ್ದು ಅಂದರೆ ಮಲಯಾಳಿಗಳು ಅಲ್ಲಿ ಹೋಗಿದ್ದಾರೆ. ಅಂದರೆ ನಮ್ಮ ವಿಜ್ಞಾನಿಗಳು ಹೋಗಿ ತಲುಪೋದಕ್ಕಿಂತ ಮೊದಲು, ಸಾರಿ, ನಮ್ಮ ಇದೇ ಚಂದ್ರಯಾನ 3 ಏನಿದೆ, ನಮ್ಮ ರೋವರ್ ಹೋಗಿ ತಲುಪೋದಕ್ಕಿಂತ ಮೊದಲು ಮಲಯಾಳಿಗಳು ಹೋಗಿ ತಲುಪಿದರು ಅನ್ನುವುದು ಒಂದು ಜೋಕ್. ಅದನ್ನು ಈ ರೀತಿ ಪರಿವರ್ತಿಸಿ, ಈ ರೀತಿ ಬದಲಿಸಿ ಅಂದರೆ ನನಗೆ ಅಪಾಯಕಾರಿ ಸ್ಥಿತಿಗೆ ಬಂದು ತಲುಪಿಟ್ಟಿದ್ದೀವಿ. ಯಾವ ಸಮಾಜ ಹಾಸ್ಯವನ್ನು ಸಹಿಸಿಕೊಳ್ಳುವುದಿಲ್ಲವೋ, ಆಲ್ ಡಿಕ್ಟೇಟರ್ಸ್ ಏನಿದ್ದಾರೆ ಅವರು ಹಾಸ್ಯದ ವಿರೋಧಿಗಳು, ವ್ಯಂಗ್ಯದ ವಿರೋಧಿಗಳು. ನನಗೆ ಭಯ ಹುಟ್ಟುತ್ತಾ ಇರೋದು ಈ ದೇಶದಲ್ಲಿ ಈಗಾಗಲೇ ವ್ಯಂಗ್ಯ ಚಿತ್ರಕಾರರ ಸಂಖ್ಯೆ ಕಡಿಮೆ ಆಗ್ತಾ ಭಯ ಆಗುತ್ತೆ ಅವರಿಗೆ. ನಿಮಗೆ ನಾಲ್ಕಾರು ವ್ಯಂಗ್ಯ ಚಿತ್ರ ಬಿಡಿಸುವವರು ಸಿಗ್ತಾರೆ, ಒಳ್ಳೆಯ ವ್ಯಂಗ್ಯಚಿತ್ರಕಾರರು. ಇಡೀ ಆ ವ್ಯಂಗ್ಯಚಿತ್ರಕಾರರನ್ನೇ ಭಯಗ್ರಸ್ತರನ್ನಾಗಿ ಮಾಡಿದ ಪರಿಸ್ಥಿತಿಯಲ್ಲಿ ನಾವು ಬದುಕ್ತಾ ಇದ್ದೀವಿ ಇವತ್ತು. ಯಾರು ಕೂಡ ವ್ಯಂಗ್ಯ ಮಾಡೋ ಹಾಗೆ ಇಲ್ಲ. ಮಾಡಿದ ದೇಶದ್ರೋಹ, ಇನ್ನೊಂದು ಮತ್ತೊಂದು, ಯಾರೋ ಕೇಸ್ ಹಾಕ್ತಾರೆ, ಯಾರೋ ಹೊಡೆಯೋಕ್ಕೆ ಬರ್ತಾರೆ, ಯಾರೋ ಮನೆ ಹತ್ರ ಬಂದು ಪ್ರತಿಭಟನೆ ಮಾಡ್ತಾರೆ, ನಮ್ಮ ನಾಯಕರಿಗೋ ಇನ್ನೊಬ್ಬರಿಗೋ ಇದು ಮಾಡಿದ್ವಿ ಅಂತಾರೆ. ಅಂತಹ ವಾತಾವರಣದಲ್ಲಿ ಇನ್ನು ಕೆಲವು ವರ್ಷಗಳಲ್ಲಿ ಈ ವ್ಯಂಗ್ಯ ಚಿತ್ರಗಾರರೇ ಇಲ್ದಿರುವ ಸ್ಥಿತಿ ಬರುತ್ತೆ. ಎಲ್ಲ ಕೂಡ ಈ ಯಾರು ಈ ಧಾರ್ಮಿಕ ಮೂಲಭೂತವಾದಿಗಳ ಪರಿಸ್ಥಿತಿ ಅದು, not only Hindu ಮೂಲಭೂತವಾದಿಗಳು. ನಮಗೆ ಗೊತ್ತಿದೆ ಫ್ರಾನ್ಸ್ನಲ್ಲಿ ಏನಾಯಿತು, ಒಂದು ಪತ್ರಿಕೆಯಲ್ಲಿ ಬಂದಂಥ ಒಂದು ಕಾರ್ಟೂನ್ ಸಲುವಾಗಿ ಮುಸ್ಲಿಂ ಸಮುದಾಯ ಎದ್ದು ನಿಂತಿದ್ದು ಎಲ್ಲ ಗೊತ್ತಿದೆ ನಮಗೆ. ಎಲ್ಲ ಧಾರ್ಮಿಕ ಮೂಲಭೂತವಾದಿಗಳದ್ದು ಇದೇ ಪರಿಸ್ಥಿತಿ ಇದೆ. ಆದ್ದರಿಂದ ನಾವು ವ್ಯಂಗ್ಯವನ್ನು ವ್ಯಂಗ್ಯವಾಗಿ ಸ್ವೀಕರಿಸುವ, ಸಂತೋಷ ಪಡುವ ಸ್ಥಿತಿ ಇರಬೇಕು. ಕೊನೆಯದಾಗಿ ಹೇಳ್ತೀನಿ, ಮತ್ತೆ ಪ್ರಕಾಶ್ ರೈ ತಪ್ಪು ಮಾಡಿದರೆ ಅವ್ರಿಗೆ ಜೈಲು ಹಾಕಿ ಅವರು ಅನ್ಯಾಯ ಮಾಡಿದ್ದಾರೆ, ಅವಮಾನ ಮಾಡಿದ್ದಾರೆ ಅಂತ ಅಂದರೆ, ಅವರು ನಿಜವಾಗಿ ಇಸ್ರೋಗೆ ಅವಮಾನ ಮಾಡಿದರೆ ಅವರು ಒಳಗೆ ಹೋಗಬೇಕು, ನಮ್ಮ ವಿಜ್ಞಾನಿಗಳಿಗೆ ಅವಮಾನ ಮಾಡಿದರೆ ಹೋಗಬೇಕು. ಆದರೆ ನನಗನ್ನಿಸುವ ಹಾಗೆ ಪ್ರಕಾಶ್ ರೈ ಇದು ಯಾವುದನ್ನು ಮಾಡಿಲ್ಲ, ಮಲಯಾಳಿಗಳದ್ದೊಂದು ಜೋಕ್ ಹಾಕಿದ್ದಾರೆ, ನೀವು ಚಪ್ಪಡಿ ಕಲ್ಲು ತಗೊಂಡೋಗಿ ಅವ್ರ ತಲೆ ಮೇಲೆ ಹಾಕ್ತಾಯಿದ್ದೀರಿ. ಎನಿವೆ, ಇದಾಗಿತ್ತು ಇವತ್ತಿನ ಸುದ್ದಿ ವಿಶ್ಲೇಷಣೆ. ತಾವು ನನ್ನ ಈ ವಿಶ್ಲೇಷಣೆಯನ್ನು ನೋಡಿದಿರಿ ಅಂತ ಅಂದ್ಕೊಂಡಿದ್ದೀನಿ. ದಯವಿಟ್ಟು ನೋಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ಸಾಧ್ಯ ಆದರೆ ಸಹಾಯ ಮಾಡಿ. ತಮ್ಮ ಸಹಾಯವೇ ನನಗೆ ಶ್ರೀರಕ್ಷೆ. ಎಲ್ಲರಿಗೂ ಕೂಡ ಶುಭರಾತ್ರಿ, ನಮಸ್ಕಾರ.